ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ವತಿಯಿಂದ ಹಾಗೂ ಚೆನ್ನಮ್ಮ ಮಂಜೇಗೌಡ ಜನಸೇವಾ ಸಂಸ್ಥೆ ಇವರುಗಳ ಸಹಯೋಗದೊಂದಿಗೆ ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ರಾಷ್ಟ್ರೀಯ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. ಸರಿಸುಮಾರು 75 ಸಮಾಜ ಸೇವೆಯಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತಿರುವವರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಆಂಗ್ಲೇಯರೇ, 5ನೇ ವರ್ಷದ ರಾಜ್ಯ ಮಟ್ಟದ ಅದ್ದೂರಿ ಕಾರ್ಯಕ್ರಮದಲ್ಲಿ ತಮಗೆಲ್ಲ ಆದರದ ಸ್ವಾಗತ. ರವೀಂದ್ರ ಕಲಾಕ್ಷೇತ್ರ ನಯನ ಸಭಾಂಗಣದಲ್ಲಿ ದಿನಾಂಕ 30-8-2025ನೇ ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಕಾರ್ಯಕ್ರಮವು ಜರುಗಲಿದೆ.
ನಮಸ್ತೆ, ನನ್ನ ಹೆಸರು ಗಣೇಶ್ ಗೌಡ್ರು ಅಂತ. ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನಾನು ಈ ಬರುವಂತ 30ನೇ ತಾರೀಕು 30-8-2025 ಶನಿವಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ಅದೇನಂತಂದ್ರೆ, ಎರಡು ಸಂಸ್ಥೆ ವತಿಯಿಂದ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ಚಿನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆ ಅಡಿಯಲ್ಲಿ ನಮ್ಮ ಏನು ಪದ್ಮಭೂಷಣ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿಯನ್ನ ಒಂದು 75 ಜನಕ್ಕೆ, ಅಂದ್ರೆ ಏನು ನಮ್ಮ ದೇಶವನ್ನ ಕಾಯುತ್ತಿರುವ ಯೋಧರು ಅವ್ರಿಗೊಂದು 10 ಜನಕ್ಕೆ, ಶಿಕ್ಷಕರ ಕ್ಷೇತ್ರದಲ್ಲಿ ಏನು ಒಂದು ಗಣನೀಯ ಸೇವೆ ಸಲ್ಲಿಸಿರ್ತಾರೆ ಅವ್ರಿಗೊಂದು 10 ಜನಕ್ಕೆ, ವಿಶೇಷ ಚೇತನರ ಒಂದು ಅವ್ರಿಗೊಂದು 10 ಜನಕ್ಕೆ, ಸಾಹಿತ್ಯ ಕ್ಷೇತ್ರದಲ್ಲಿ ಅವ್ರಿಗೊಂದು 10 ಜನಕ್ಕೆ, ಕಲಾವಿದರ ಕ್ಷೇತ್ರದಲ್ಲಿ ಅವ್ರಿಗೊಂದು 10 ಜನಕ್ಕೆ, ಇಷ್ಟು ಒಂದು ಪ್ರಶಸ್ತಿಯ ಒಂದು ಪ್ರಾಮಾಣಿಕವಾಗಿ ವರ್ಕ್ ಮಾಡಿರುವಂತವ್ರಿಗೆ ಒಂದು ಪ್ರಶಸ್ತಿ ಕೊಡುವಂಥದ್ದು. ದೊಡ್ಡ ದೊಡ್ಡ ಗಣ್ಯರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ರಾಜ್ಯ ಮಟ್ಟದ ಸಂಸ್ಥೆ ಇದು, ಸುಮಾರು 300 ಜನ ಪದಾಧಿಕಾರಿಗಳಿಗೆ ಸನ್ಮಾನ ಇರುತ್ತೆ. ಅದಾದ ಮೇಲೆ ಏನು ನಮ್ಮ SSLC ಮತ್ತೆ PUC ಮಕ್ಕಳು 90% ಮೇಲೆ ಏನು ಒಂದು ತೇರ್ಗಡೆ ಹೊಂದಿರ್ತಾರೆ ಅಂತ ಮಕ್ಕಳಿಗೆ ಒಂದು 100 ಜನಕ್ಕೆ ಸನ್ಮಾನ ಮಾಡಿ ಒಂದು ಗುರುತಿಸುವಂತದ್ದ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಏನ್ BBMP ಕಾರ್ಮಿಕರು ಒಂದು ನಮ್ಮ ಭಾಗದಲ್ಲಿ ನಾನು ವರ್ಷ ವರ್ಷ ವರ್ಷಕ್ಕೆ 2 ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಆ ಒಂದು ಇದರಲ್ಲಿ ಯಾರೋ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾವ್ರೆ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡುವಂಥದ್ದು, ಜೊತೆಗೆ ಅವ್ರಿಗೆ ಒಂದು ಸೀರೆ ವಿತರಣೆ ಮಾಡಬೇಕು ಅಂತ ನಾನು ಒಂದು ಇದನ್ನ ಹಾಕೊಂಡಿದ್ದೀವಿ ಸಂಸ್ಥೆ ಅಡಿ ಒಳಗಡೆ. ಈ ಸಮಯದಲ್ಲಿ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಮಧ್ಯ ಮಧ್ಯ. ಇಷ್ಟು ವಿಷಯ ಇದೆ ಅವತ್ತೊಂದು ದಿನ ಮಾಡುವಂಥದ್ದು.
ಸರ್, ಇದು ಪ್ರೇರಣೆ ಏನ್ ಈಗ ಸಂಸ್ಥೆಗಳಿಂದ ಈ ತರ ಎಲ್ಲ ಸನ್ಮಾನ ಮಾಡಬೇಕು, ಎಲೆಮರೆಕಾಯಿ ದುಡಿತಿರುವಂತ ವ್ಯಕ್ತಿಗಳನ್ನ ಗುರುತಿಸ್ಬೇಕು.
ಹೌದೌದು, ಹೇಳ್ತೀನಿ. ಹೌದೌದು ಹೌದು.
ಕೆಲವೊಂದು ಸಂಘ ಸಂಸ್ಥೆಗಳು ಹೆಂಗಂದ್ರೆ ಕಮ್ಯುನಿಟಿ ಬೇಸ್ಡ್ ಮಾಡ್ತಾರೆ, ನಮ್ಮ ಕಮ್ಯುನಿಟಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ, ಮತ್ತೆ ನಮ್ಮ ಕಮ್ಯುನಿಟಿಯಲ್ಲಿ ಯಾರು ಸಾಧನೆ ಮಾಡಿರ್ತಾರೆ ಅವರಿಗೆಲ್ಲ ಅನುಕೂಲ ಆಗಲಿ ಅಂತ ಮಾಡಿರ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ.
ನಿಮ್ದು ಯಾವ ಬೇಸ್ಡ್ ಇದೆ ಅಂತ?
ಸರ್, ನಾನು ಸುಮಾರು 11 ವರ್ಷ ಆಯ್ತು ಹ್ಯೂಮನ್ ರೈಟ್ಸ್ ನಾನು ಎಂಟ್ರಿ ಆಗಿ. ಈ ನಮ್ಮ ಸಂಸ್ಥೆ ಕಟ್ಟಿ 5 ವರ್ಷ ಆಗಿದೆ. ನಾನು ಎಲ್ಲೋ ಒಂದ್ ಕಡೆ ನಾವು ಪ್ರಾಮಾಣಿಕವಾಗಿ ಕೆಲವು ಭಾಗದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕಾದಾಗ ಯಾರ್ಯಾರಿಗೋ ಕೆಲಸ ಮಾಡಿದವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ರು. ಅವತ್ತೊಂದಿನ ನನ್ಗೆಲ್ಲೋ ಒಂದ್ ಕಡೆ ನನ್ ಕರೀಲಿಲ್ಲ, ನನ್ಗೆ ಅವತ್ತು ತುಂಬಾ ಬೇಸರ ಆಯ್ತು. ಕೆಲಸ ಮಾಡೋನ್ನ ಕರ್ದಿ ಒಂದು ವೇದಿಕೆಯಲ್ಲಿ ಅವ್ರಿಗೊಂದು ಸನ್ಮಾನ ಮಾಡುವಂಥದ್ದು ಮಾಡಿದಾಗ ಅವ್ರಿಗೆ ಎಷ್ಟು ಗೌರವ ಸಿಗುತ್ತೆ, ಎಷ್ಟು ಖುಷಿ ಪಡ್ತಾರೆ ಅಂತ ನನಗೆಲ್ಲೋ ಅವತ್ತು ಆ ತಲೆಗೆ ಬಂತು. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಒಂದು 300-400 ಮೆಂಬರ್ಸ್ ಯಾರೇ ಬಂದಿರ್ಲಿ ನನ್ನ ಕಾರ್ಯಕ್ರಮದಲ್ಲಿ, 2 ವರ್ಷಕ್ಕೆ 2 ಕಾರ್ಯಕ್ರಮ ಮಾಡ್ತೀನಿ, ಆಗಸ್ಟ್ ಮತ್ತೆ ಜನವರಿ ತಿಂಗಳಲ್ಲಿ. ಪ್ರತಿ ಒಬ್ಬ ಕಟ್ಟೆ ಕಡೆ ವ್ಯಕ್ತಿಗೂ ಕೂಡ ನಾನು ಸನ್ಮಾನ ಮಾಡ್ತೀನಿ. ನಮ್ಮ ಸಂಸ್ಥೆಯ ಮೊದಲನೇ ಆದ್ಯತೆ ಅದನ್ನೇ. ಇಲ್ಲಿ ಯಾರಿಗೂ ಕೂಡ ಭೇದ ಭಾವ ಇಲ್ಲ. ನಮ್ಮ ಜಾಗ ಭೇದ ಭಾವ ಅನ್ನೋ ಶಬ್ದನೇ ನಾವು ನೋಡಿಲ್ಲ. ಪ್ರತಿಯೊಬ್ಬರಿಗೂ ಸಮಾನಾಂತರ. ಆಸ್ ಎ ಹ್ಯೂಮನ್ ರೈಟ್ಸ್ ಯಾವುದೇ ಜಾತಿ ಧರ್ಮಕ್ಕೆ ಸೇರಿದ್ದಲ್ಲ, ಪ್ರತಿ ಒಂದು ಪಂಗಡಕ್ಕೂ ಸೇರುವಂತದ್ದೇ. ಎಲ್ಲರೂ ಇದ್ದಾರೆ ಇಲ್ಲಿ, ಪ್ರತಿ ಒಂದು ಜನಾಂಗದವರು ಇದ್ದಾರೆ ನಮ್ಮ ಸಂಸ್ಥೆ ಒಳಗಡೆ. ಬಟ್ ಇದು ರಾಜ್ಯ ಮಟ್ಟದಲ್ಲಿ 2ನೇ ಸ್ಥಾನದಲ್ಲಿ ನಮ್ಮ ಸಂಸ್ಥೆ ಇದೆ,
ಏನು?
ಏನಂದ್ರೆ ಯೋಜನೆ ಅಂತಂದ್ರೆ, ನಾನು ನೊಂದವರಿಗೆ ಯಾರಿಗೆ ಆಗಿರ್ಲಿ, ಈಗ ನನ್ನ ಕೆಲವರೆಲ್ಲ ಫೋನ್ ಮಾಡಿ ಸರ್ ನಮ್ಗಿನ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಕೆಲವರು ಬೇರೆ ಬೇರೆ ನಮ್ಮ ಪದಾಧಿಕಾರಿಗಳಿರ್ಬೋದು, ಬೇರೆ ಬೇರೆ ಏನಾಗುತ್ತೆ ನನ್ನ ಒಂದು ಗಮನಕ್ಕೆ ಕೊಟ್ಟು ಸರ್ ಹಿಂಗಾಗಿದೆ, ಫ್ಯಾಮಿಲಿ ಮ್ಯಾಟ್ರ್ ಪ್ರಾಬ್ಲಮ್ ಆಗಿದೆ, ಇನ್ನೆಲ್ಲೋ ಒಂದು ಜಾಗದಲ್ಲಿ ತೊಂದರೆ ಆಗಿದೆ, ಇಲ್ಲ ಹಾಸ್ಪಿಟಲ್ ತೊಂದರೆ ಆಗಿದೆ, ಇನ್ನು ಹಲವಾರು ಜಾಗಗಳಲ್ಲಿ ಇವತ್ತು ನೋಡ್ತಾ ಇದ್ರಿ. ಆಮೇಲೆ ಅವರು ದುಡ್ಡು ಇಸ್ಕೊಂಡು ಇಷ್ಟೆಲ್ಲ ಮೋಸ ಮಾಡಿದ್ರು, ನನ್ನ ಹತ್ರ ಚೆಕ್ ಇದೆ ಇದಿದೆ. ಆಮೇಲೆ ಡೈವರ್ಸ್ ಕೇಸ್ಗಳು ತುಂಬಾ ಬರ್ತವೆ. ನಾನೇನು ಅಂತಂದ್ರೆ ಅಂತ ವಿಷಯಗಳು ಬಂದಾಗ ಎರಡೂ ಫ್ಯಾಮಿಲಿ ಕೂರ್ಸಿ ಅವ್ರಿಗೊಂದ ಗಣನೀಯವಾಗಿ ಒಂದು ಉತ್ತಮವಾಗಿ ಅವು ಎರಡೂ ಕಡೆಯನ್ನ ಚರ್ಚೆ ಮಾಡಿ ಏನು ಆಗುವವುಗಳಾಗಿದೆ, ಯಾಕೆ ಈ ತರ ಆಗ್ತಾ ಇದೆ ಅಂತವೆಲ್ಲ ಒಂದು ಗಣನೆ ತಗೊಂಡು ಆದಷ್ಟು ನಾವು 3 ಸರಿ ಪ್ರಯತ್ನ ಪಡ್ತೀನಿ ಒಂದು ಮಾಡಕ್ಕೆ. ಬಟ್ ಆಗ್ಲೇ ಇಲ್ಲ ಅಂತ ಸಂದರ್ಭ ಬಂದದ್ದೇ ಆದ್ರೆ ಯಾರಿಗೂ ತೊಂದರೆ ಆಗ್ಬಾರ್ದು. ನೀವು ಎಲ್ಲೋ ಡೈವರ್ಸ್ ಹೋಗಿ ಹತ್ತಾರು ವರ್ಷ ಅಲಿಬೇಕು, ನಿಮ್ಮ ಕೆಲಸ ಬಿಡ್ಬೇಕು, ನಿಮ್ಮ ಸಮಯ ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಆಗೋ ಬದಲು ಈ ನಮ್ಮ ಸಂಸ್ಥೆ ಕಡೆಯಿಂದ ಆದ್ರೆ 2 ತಿಂಗಳಿಂದ 2 ತಿಂಗಳೊಳಗಡೆ ನಾನು ಎಲ್ಲ ಕ್ಲಿಯರ್ ಮಾಡಿ ನಮ್ಮ ಪದಾಧಿಕಾರಿಗಳಿದ್ದಾರೆ ಲಾಯರ್ಸು, ಅವ್ರ ಮುಖಾಂತರ ನಾನು ಏನ್ ಚರ್ಚೆ ಮಾಡ್ಬೇಕು, ಏನೇನು ಅವ್ರಿಗೆ ಸಲ್ಬೇಕು, ಯಾವುದೇ ತರದ ಗಲಾಟೆಗಳಾಗ್ದಂಗೆ ನಾನು ಎಷ್ಟೋ ಇಲ್ಲಿ ಈ ಜಾಗದಲ್ಲಿ ನಾವು ಮಾಡಿದ್ದೀವಿ. ಆ ಹೆಸರು ಕೂಡ ಬಂದಿದೆ ನಮ್ಗೆ ತುಂಬಾ.
ಈ ತರದಲ್ಲಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಜೊತೆಗೆ ನಾನು ಸುಮಾರು ವರ್ಷಗಳಿಂದ ಈ ಬಡ ಮಕ್ಕಳಿಗೆ ಆಗಿರ್ಬೋದು, ನಮ್ಮ ಏರಿಯಾಗಳಲ್ಲಿ ಬಡ ಕುಟುಂಬದವರಿಗೆ ಅಕ್ಕಿ ವಿತರಣೆ ಮಾಡುವಂತದ್ದೇ ಇರ್ಬೋದು. ನೋಡಿ, ಈಗ ಪೌರ ಕಾರ್ಮಿಕರು ಅಂತ ಹೇಳಿದೆ, ಯಾರೂ ಮಾಡಲ್ಲ, ಅವನ್ನ ಗಣನೆಗೆ ತಗೊಳ್ಳಲ್ಲ ಪಾಪ. ನಾನು ವರ್ಷಕ್ಕೆ 2 ಕಾರ್ಯಕ್ರಮದಲ್ಲೂ ಕೂಡ ಅವ್ರಿಗೆ ನನ್ನ ಕೈಲಾದ ಮಟ್ಟಕ್ಕೆ ಸಹಕಾರ ಕೊಟ್ಟು ಅವ್ರ ಗೌರವಯುತವಾಗಿ ಅವ್ರಿಗೊಂದು ಸ್ಥಾನ ಕೊಟ್ಟು ಕೂರಿಸಿ ಅವ್ರ ಗೌರವ ಕೊಡುವಂಥದ್ದು, ಒಂದು ಪ್ರಶಸ್ತಿ ಕೊಡುವಂಥದ್ದು, ಇವೆಲ್ಲವನ್ನು ಮಾಡ್ತಾ ಅವ್ರಿಗೂ ಕೂಡ ಅಕ್ಕಿ ಕೊಡುವಂಥದ್ದು, ಸೀರೆ ಕೊಡುವಂಥದ್ದು ನಾನು ಏಕ ಮಾಡ್ಕೊ ಬಂದಿದ್ದೀನಿ. ಆಮೇಲೆ ಈ ಮೊದಲನೇದಾಗಿ ಮಕ್ಕಳಿಗೆ SLC ಮತ್ತು PUC ಮಕ್ಕಳಿಗೆ ಈ ಕೆಲವು ಸ್ಕೂಲ್ಗಳಿಗೆ ಹೋಗ್ತೀನಿ. ಅಲ್ಲಿ ನನ್ನ ಭಾಗದಲ್ಲಿರುವಂತ ಮಕ್ಕಳನ್ನ ಅವ್ರಿಗೇನಾಗುತ್ತೆ ಉತ್ತೇಜನ, ನಾನು ಹಣ ಕೊಡಲ್ಲ, ಸನ್ಮಾನ ಮಾಡುವಂಥದ್ದು. ಯಾಕೆ ಸನ್ಮಾನ ಅಂದ್ರೆ ಒಂದೇನೋ ಒಂದು ಉತ್ತಮವಾಗಿ ಮಕ್ಕಳು ಪಾಸ್ ಆಗಿರ್ತವೆ, ಅವ್ರಿಗೇನಾಗುತ್ತೆ ಒಂದು ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಗಣ್ಯರ ಕೈಯಿಂದ ಒಂದು ಸನ್ಮಾನ ಮಾಡಿಸ್ತೆ, ತಂದೆ ತಾಯಿಗಳು ಖುಷಿ ಆಗುತ್ತೆ, ಅವ್ರ ಅಪ್ಪ ಅಮ್ಮಂಗ್ ಖುಷಿ ಆಗುತ್ತೆ, ನೂರಾರು ಜನ ಖುಷಿ ಆಗುತ್ತೆ, ಬೇರೆ ಬೇರೆ ಕುಟುಂಬಗಳಿಗೂ ಕೂಡ ಖುಷಿ ಆಗುವಂತ ಮ್ಯಾಟ್ರ್. ಅದೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡು ಈ ಕೆಲಸ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಏನು ನಾವು ಒಂದು ಪದ್ಮಭೂಷಣ ನಮ್ಮ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು 75 ಜನಕ್ಕೆ ಏನು ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ, ಇದರ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಗಳು, ನಮ್ಮ ಏನು ಒಕ್ಕಲಿಗರ ಮಠ ಕೆಂಗೇರಿಲಿದೆ, ಆ ಒಂದು ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಚೆಲುವರಾಯ ಸ್ವಾಮಿಗಳು, ಕೃಷಿ ಸಚಿವರು, ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಡಾಕ್ಟರ್ ಸಂತೋಷ್ ಹೆಗಡೆ ಅವರು, ನಿವೃತ್ತ ಲೋಕಾಯುಕ್ತ ಅಧಿಕಾರಿಗಳು, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸಿಂಗಮ್ ಅಂತೆ ಕರೆಯುವಂತ ನಮ್ಮ ರವಿ ಡಿ ಚನ್ನಣ್ಣನವರು ಕೂಡ, ನೋಡ್ರಿ ನಾನು ಖಂಡಿತ ನಾನು ಬಂದೇ ಬರ್ತೀನಿ ಅಂತ ನಮ್ಗೆ ಸುಮಾರು ಟೈಮ್ ಹೇಳಿದ್ರು. ಹಾಗೆ ನಮ್ಮ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು, ಮಹಿಳಾ ಆಯೋಗ, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಚಿಕ್ಕಬಳ್ಳಿ ಕೃಷ್ಣ ಅಂತ ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಅಶ್ವಥ್ ನಾರಾಯಣ್ರವರು, ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ರವಿಕುಮಾರ್ ಗೌಡ್ರು, ಮಂಡ್ಯ ಶಾಸಕರು ಕೂಡ, ಅವರು ಬರ್ತಾ ಇದ್ದಾರೆ. ಹಾಗೆ ಲಕ್ಷ್ಮೀಪತಯ್ಯನವರು, KS ಅಧಿಕಾರಿಗಳು, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಮಾಜಿ MLA ನೆಲ ನರೇಂದ್ರ ಬಾಬು ಅವರು, ಅವರು ಕೂಡ ಬರ್ತಾವ್ರೆ. ಹಾಗೆ ನಮ್ಮ ಪುಟ್ಸ್ವಾಮಿಗಳು, ರಾಜ್ಯಾಧ್ಯಕ್ಷರು, ಕಾರ್ಮಿಕ ಘಟಕ ಕಾಂಗ್ರೆಸ್, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಹಾಗೆ ಜಬ್ಬಿಯವರು ಸಹಾಯಕ ಕಮಿಷನರು ಮಾಜಿ, ಅವರು ಕೂಡ ಬರ್ತಾವ್ರೆ. ಹಾಗೆ KN ರಘುಗೌಡ್ರು, ನಮ್ಮ AP Arjun ಅಂಬಾರಿ ಹಾಗೂ ಹಲವಾರು ಫಿಲಂನ ನಿರ್ದೇಶಕರು, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಹಂಗೆ ನಮ್ಮ ಶಶಿಧರ್ ಕೋಟೆ, ನಮ್ಗೆ ಗೊತ್ತಿರ್ಬೇಕಲ್ಲ, ಅವರಂತೂ ನನ್ನ ಕಾರ್ಯಕ್ರಮಕ್ಕೆ ಯಾವತ್ತೂ ಮಿಸ್ ಇಲ್ಲ, ಖಂಡಿತ ಬರ್ತಾ ಇರ್ತಾರೆ. ಅವ್ರ ಖುಷಿ, ನನ್ನ ಕಾರ್ಯಕ್ರಮ ಅಂದ್ರೆ ಖುಷಿ ಅವ್ರಿಗೆ, ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಕರಾಟೆ ಶ್ರೀನಾಥ್ ಅಂತ, ಆಮೇಲೆ ರವಿಕುಮಾರ್ ಅನ್ಬಿಟ್ಟಿ, ಆಮೇಲೆ SP ಆಚಾರ್ಯರವರು, ರವಿಕೋಟೆ ಸೂರ್ಯರವರು, ಗಿರೀಶ್ ಅವರು, ಹಿರಿಯ ಚರ್ಮ ರೋಗ ತಜ್ಞರು, ESI hospital head, ಅವರು ಕೂಡ ಬರ್ತಾ ಇದ್ದಾರೆ. ಹಂಗೆ CM ದೇವಪ್ಪನವರು, ಆಮೇಲೆ ಸತೀಶ್ ರವರು, ರಾಚಪ್ಪನವರು ಅಂತ, ರಾಜು ಅಂತ, ಬಸವರಾಜು ಅಂತ, ಮಾಯಣ್ಣವರು ಅಂತ, ಇಷ್ಟು ಜನ ಈ ಮಕ್ಸುದ್ ಅಂತ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿ ಅಂತ ನಾನು ನನ್ನ ಆತ್ಮೀಯರಲ್ಲಿ ಹಾಗೂ ಎಲ್ಲರಲ್ಲೂ, ಆಮೇಲೆ ನಮ್ಮ ಸಂಸ್ಥೆಯ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ಸ್ಥಳ ಬಂದು ರವೀಂದ್ರ ಕಲಾಕ್ಷೇತ್ರ. ದಿನಾಂಕ 30-8-2025 ಶನಿವಾರ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಸಮಯನೇ ಸಾಲಲ್ಲ ನನ್ನ ಕಾರ್ಯಕ್ರಮಕ್ಕೆ. ಹಂಗಾಗಿ ನನ್ನ ನಂಬರು 9902414805.